ವೈವಾಹಿಕ ಜೀವನಕ್ಕೆ ಕಾಲಿರಿಸಿ 25 ವಸಂತಗಳನ್ನು ಪೂರೈಸಿರುವ ಕೋಟೂರು ಗ್ರಾಮದ ಶ್ರೀಮತಿ ಜ್ಯೋತಿ ಪೂಜಪ್ಪನವರಿಗೆ 25ನೇ ವರ್ಷದ ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳು. ಭಾರತೀಯ ಸಂಸ್ಕೃತಿಯಲ್ಲಿ ಒಮ್ಮೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರೆ ತಮ್ಮ ಜೀವಿತಾವಧಿಯವರೆಗೂ ಕೂಡ ದಂಪತಿಗಳು ಅನ್ಯೋನ್ಯವಾಗಿ ಸುಖ, ಶಾಂತಿ, ನೆಮ್ಮದಿಗಳಿಂದ ಜೀವನ ನಡೆಸುವ ಪರಿಪಾಠ ಇದೆ. ಆದರೆ ಪಾಶ್ಚಿಮಾತ್ಯ ದೇಶಗಳಲ್ಲಿ ವಿಚ್ಛೇದನಗಳು, ಕಲಹಗಳು, ದಾಂಪತ್ಯ ಕಲಹಗಳು ಉಂಟಾಗಿ ಸಾಂಸಾರಿಕ ಜೀವನದಲ್ಲಿ ಒಡಕು ಮೂಡುತ್ತಿರುವುದು ಹೆಚ್ಚಾಗಿದ್ದು, ಇದೇ ಸಂಸ್ಕೃತಿ ಕೂಡ ಇತ್ತೀಚೆಗೆ ಭಾರತದಲ್ಲಿಯೂ ಕೂಡ ಕಾಣಿಸಿಕೊಳ್ಳತೊಡಗಿದೆ. ಸಿನಿಮಾ ತಾರೆಯರು, ನಟ ನಟಿಯರು, ಡಿವೋರ್ಸ್ಗಳು ಹೆಚ್ಚಾಗಿದ್ದು, ಆ ಪದ್ಧತಿಯೇ ಮುಂದುವರಿಯುತ್ತಿರುವ ಇಂತಹ ಆಧುನಿಕ ಕಾಲದಲ್ಲಿಯೂ ಕೂಡ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಮುತ್ಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕೋಟೂರು ಗ್ರಾಮದ ಶ್ರೀಮತಿ ಜ್ಯೋತಿ ಪೂಜಪ್ಪನವರು ವೈವಾಹಿಕ ಜೀವನಕ್ಕೆ ಕಾಲಿರಿಸಿ 25 ವಸಂತಗಳು ಕಳೆದಿದ್ದು, ಇದರ ಸಂಭ್ರಮಾಚರಣೆಯನ್ನು ಸಡಗರ ಸಂಭ್ರಮದಿಂದ ತಮ್ಮ ನಿವಾಸದಲ್ಲಿ ಸ್ನೇಹಿತರು, ಬಂಧುವರ್ಗದವರು ಹಾಗೂ ಹಿತೈಷಿಗಳೊಂದಿಗೆ ಆಚರಿಸಿಕೊಂಡಿದ್ದಾರೆ. ಇನ್ನು ಶ್ರೀಮತಿ ಜ್ಯೋತಿರವರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದು, ಪೂಜಪ್ಪನವರು 2 ಬಾರಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಯಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡು ಹೋರಾಟಗಳನ್ನು ಮಾಡುತ್ತಾ ಸಮಾಜ ಸೇವಕರಾಗಿ ಸೇವೆಯನ್ನು ಸಲ್ಲಿಸಿದ್ದು, ದಾಂಪತ್ಯ ಜೀವನದಲ್ಲೂ ಕೂಡ 25 ವಸಂತಗಳನ್ನು ಸುಂದರ ಕ್ಷಣಗಳನ್ನಾಗಿ ಪೂರೈಸಿದ್ದು, ಇವರಿಗೆ ಸಂಘಟನೆಯ ಪದಾಧಿಕಾರಿಗಳು, ಗ್ರಾಮಸ್ಥರು, ಸ್ನೇಹಿತರು ಹಾಗೂ ಕುಟುಂಬದವರು, ಹಿತೈಷಿಗಳು, ತಮ್ಮ ಮಕ್ಕಳು ಕೂಡ 25ನೇ ವರ್ಷದ ವೈವಾಹಿಕ ಜೀವನದ ಸಂಭ್ರಮವನ್ನು ಆಚರಿಸಿ ಶುಭ ಕೋರಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಪೂಜಪ್ಪನವರ ಸ್ನೇಹಿತರು ಹಾಗೂ SFCSನ ಬ್ಯಾಂಕ್ನ ಅಧ್ಯಕ್ಷರು ಆದ ವಿಜೇಂದ್ರ ರೆಡ್ಡಿ ಅವರು ಸೇರಿದಂತೆ ಸಂಘಟನೆಯ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸಂಚಾಲಕರಾದ ಲಣವತಿ ಲಕ್ಷ್ಮಣ್ ಹಾಗೂ ಇನ್ನಿತರ ಪದಾಧಿಕಾರಿಗಳು ಪೂಜಪ್ಪನವರ ವೈವಾಹಿಕ ಜೀವನದ 25ನೇ ವಸಂತಕ್ಕೆ ಕಾಲಿಟ್ಟ ಸಂದರ್ಭದಲ್ಲಿ ಶುಭ ಕೋರಿದ್ದಾರೆ. ಇನ್ನು ಕೇಕನ್ನು ಕತ್ತರಿಸಿ ಸಂಬಂಧಿಗಳು ಉಡುಗೊರೆಗಳನ್ನು ನೀಡಿ ಶುಭ ಕೋರಿದ್ದು, ಪೂಜಪ್ಪನವರು ಬಿರಿಯಾನಿ ಊಟವನ್ನು ಉಣಬಡಿಸಿ 25ನೇ ವೈವಾಹಿಕ ವಸಂತೋತ್ಸವವನ್ನು ಸಡಗರ ಸಂಭ್ರಮದಿಂದ ಆಚರಿಸಿಕೊಂಡಿದ್ದಾರೆ.
25 ವರ್ಷದ ವಿವಾಹ ವಾರ್ಷಿಕೋತ್ಸವ ನಡೆಸ್ಕೊಳ್ತಾ ಇರುವ ನಮ್ಮ ಪೂಜಪ್ಪನವ್ರಿಗೆ ಮತ್ತು ಜ್ಯೋತಿ ಅವ್ರಿಗೆ ಇದೇ ಥರ ನೂರಾರು ವರ್ಷ ಆರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ಭಗವಂತ ಕಾಪಾಡಲಿ ಅಂತ ಭಗವಂತನಲ್ಲಿ ಕೋರ್ಕೊಳ್ತಾ ಇದ್ದೀನಿ. ಮತ್ತು ಜನಸೇವೆಗೆ ಒಂದು ಸುಮಾರು ಒಂದು 20 ವರ್ಷದಿಂದ ಕೋಟೂರಲ್ಲಿ ಜನಸೇವೆ ಮಾಡಿಕೊಂಡು ರಾಜಕಾರಣದಲ್ಲಿ ಏಳು ಬೀಳುಗಳನ್ನ ಕಂಡುಕೊಂಡು ತುಂಬ ಆತಂಕಗಳು, ಕಷ್ಟಗಳು, ಸುಖಗಳನ್ನ ಎದುರಿಸ್ಕೊಂಡು ಬಂದಿರ್ತಕ್ಕಂಥ ಪೂಜಪ್ಪನವ್ರಿಗೆ ಮುಂದಿನ ಭವಿಷ್ಯ ಕೂಡ ಚೆನ್ನಾಗಿರಲಿ ಅಂತ ಹಾರೈಸ್ತಾ, ಮತ್ತು ಇವರ ಆರೋಗ್ಯ, ಮಕ್ಕಳ ಭವಿಷ್ಯ ಎಲ್ಲ ಚೆನ್ನಾಗಿರಲಿ ಅಂತ ಭಗವಂತನಲ್ಲಿ ಕೋರ್ಕೊಳ್ತಾ, ಮತ್ತು ಊರಿನ ಅಭಿವೃದ್ಧಿಗೆ ಇದೇ ರೀತಿ ಮುಂದೆ ಕೂಡ ಸಹಕರಿಸಲಿ, ಊರಿನ ಏಳಿಗೆಗಾಗಿ ಪೂಜಪ್ಪ ದುಡಿಲಿ ಅಂತ ಭಗವಂತನಲ್ಲಿ ಕೋರ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಶುಭವಾಗಲಿ ಎಲ್ಲರಿಗೂ.
ಸರ್, ಇವ್ರದ್ದು ಹಾಗೆ ಅಜಿತ್ ಸಿಂಗ್ ಅಂತ, ಅವ್ರದ್ದು ರಾತ್ರಿ ಅಜಿತ್ ಸಿಂಗ್ ಅಂತ, ಅಜಿತ್ ಸಿಂಗ್, ಕಿರಣ್ ದೇವಿ ಅವ್ರದ್ದು ಮೊನ್ನೆ 10ನೇ ತಾರೀಕಿಗೆ 25 ವರ್ಷ ಅವ್ರದ್ದು.
ವಿಶ್ ಮಾಡಿ ಹಂಗೆ ಸರ್.
ಮದುವೆ ಶುಭಾಶಯ 25ನೇ ವರ್ಷದ.
ಈ ಕಡೆ ಮಾಡಿ.
ಇವರು ಸಮಾಜ ಸೇವೆ ಜಾಸ್ತಿ ಮಾಡ್ತಾ ಇದ್ದಾರೆ. ಅವರಿಗೆ ಕುಟುಂಬಕ್ಕೆ ಚೆನ್ನಾಗಿರಲಿ. ಅಲ್ಲಿ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದಲ್ಲಿ ಸಂಘಟನೆ ಸಂಚಾಲಕರಿದ್ದಾರೆ, ಹೊಸಕೋಟೆ ತಾಲೂಕು ಹೋರಾಟಗಾರರು. ಆಮೇಲೆ ನಾವು ಜಿಲ್ಲಾ ಸಮಿತಿಯಿಂದ ಬಂದಿದ್ದೀವಿ. ನಮ್ಮ ಸಂಘಟನೆ ರಾಜ್ಯ ಮಾವಳಿ ಶಂಕರಣ್ಣ ಇರ್ತಾರೆ. ಅವರ ಇದರಿಂದ ಶುಭ ಕೋರುತ್ತಾ, ಇವರು ಗ್ರಾಮ ಪಂಚಾಯತ್ ಮಾಜಿ ಮೆಂಬರ್ ಆಗಿದ್ದರು, 35 ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಹೋರಾಟದಲ್ಲಿ ಏನೇ ಸಮಸ್ಯೆಗಳು ಬಂದರೂ, ಏಳು ಬೀಳು ಏಳು ಬಂದರೂ ಒಂದು ಕಾಲ್ ಮಾಡಿದ್ರೆ ನೈಟ್ ಆಗಲಿ ಡೇ ಆಗಲಿ ಇಲ್ಲ ಅಂದ್ರೆ ಬರ್ತಾ ಇದ್ದಾರೆ. ಇವರಿಬ್ಬರು ಮಕ್ಕಳು ಎಲ್ಲ ಚೆನ್ನಾಗಿರೋದು ಆರೋಗ್ಯ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು DS Gangati Lakshman, DSS ಅಲ್ಲಿ ಜಿಲ್ಲಾ ಕಾರ್ಯಕಾರಿ ಸಮಿತಿ.
ಓಕೆ.
25ನೇ ವಾರ್ಷಿಕೋತ್ಸವ, ಮದುವೆ ವಾರ್ಷಿಕೋತ್ಸವ ಸಂಭ್ರಮವನ್ನು ಆಚರಣೆ ಮಾಡ್ತಾರೆ ಬ್ಯಾಂಕರ್ನವರು.
ಮದುವೆ ವಾರ್ಷಿಕ.
ಅವ್ರ ಹಿಂದೆ ಗ್ರಾಮ ಪಂಚಾಯತ್ ಸದಸ್ಯರು ಆಗಿದ್ದರು. ಈಗ ಸಮಾಜದ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಇನ್ನೂ 25 ವರ್ಷ, 100 ವರ್ಷ ಅವರು ಆ ಮದುವೆ ಇದು ಪೂರೈಸಲಿ.
ಆ ದೇವರು ಇವ್ರಿಗೆ ಆಯುಸ್ಸು ಆರೋಗ್ಯ ಕೊಡಲಿ.
ದೇವರು ಅವರಿಗೆ ಆರೋಗ್ಯ ಆಯುಸ್ ಕೊಡಲಿ. ಜೈ ಭೀಮ್.
ನಿಮ್ಮ ಹೆಸರು ಸರ್?
ಅಶ್ವಥ್.
ಓಕೆ.